ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಿಂದ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಟೆನ್ನಿಸ್ ಬಾಲ್ ಲೀಗ್ ಹಾಗೂ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಪಿಚ್ಚಗುಂಟ್ರಹಳ್ಳಿ ರಸ್ತೆ ಮಾಸ್ತಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಪಂದ್ಯಾವಳಿಯು ಮಾಲೂರು ಶಾಸಕ ಕೆವೈ ನಂಜೇಗೌಡ ನೇತೃತ್ವದಲ್ಲಿ ನಡೆಯಲಿದೆ. ಇನ್ನು ಪಂದ್ಯಾವಳಿಗೆ ಕೆವೈ ನಂಜೇಗೌಡರ ಕಡೆಯಿಂದ ಐವತ್ತು ಸಾವಿರದ ಒಂದು ರೂಪಾಯಿ ಬಹುಮಾನ ಹಾಗೂ ಕಿರಣ್ ಸೋಮಣ್ಣ ಮಕ್ಕಳ ತಜ್ಞ ಕಾಂಗ್ರೆಸ್ ಮುಖಂಡರಿಂದ ದ್ವಿತೀಯ ಬಹುಮಾನ ಮೂವತ್ತು ಸಾವಿರದ ಒಂದು ರೂಪಾಯಿ ಮತ್ತು ಟ್ರೋಫಿ, ವಿಜಯ ನರಸಿಂಹ ಅಧ್ಯಕ್ಷರು ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ತೃತೀಯ ಬಹುಮಾನ ಹದಿನೈದು ಸಾವಿರದ ಒಂದು ರೂಪಾಯಿ ಮತ್ತು ಟ್ರೋಫಿ ನೀಡಲಿದ್ದಾರೆ.
ನಮಗೆ ಎಲ್ಲ ಧರ್ಮ ಜಾತಿಯವರು ಒಂದೇ. ಸಮಾನತೆಯ ಸಾರಥಿ ನಿಮ್ಮ ಇ ಫೈವ್ ನ್ಯೂಸ್. ಕಲೆ ಸಾಹಿತ್ಯವನ್ನ ಎತ್ತಿ ಹಿಡಿಯುವುದರಲ್ಲಿ ನಾವೇ ಮೇಲುಗೈ. ಇ ಫೈವ್ ನ್ಯೂಸ್ ಯಾರಿಗೂ ಬಗ್ಗಲ್ಲ, ಯಾರಿಗೂ ಜಗ್ಗಲ್ಲ. ತಿರುಚಿ ಹೇಳೋ ಜಾಯಮಾನ ನಮ್ಮದಲ್ಲ. ಸಮಾಜ ಸುಧಾರಣೆ, ಭ್ರಷ್ಟ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವುದೇ ನಮ್ಮ ಗುರಿ. ಕ್ರೀಡೆ, ಶಿಕ್ಷಣ, ನ್ಯಾಯಕ್ಕೆ ನಮ್ಮ ಮೊದಲ ಆದ್ಯತೆ. ಎಲ್ಲ ವಿಷಯದ ಆಧಾರದ ಮೇಲೆ ಸದ್ದು ಮಾಡಲು ಸಂಜಯ್ ಗೌಡ ಸಾರಥ್ಯದಲ್ಲಿ ಬರ್ತಿದೆ ಇ ಫೈವ್ ನ್ಯೂಸ್ ಚಾನೆಲ್.